ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Mantralaya ಬಳಿ ಈಜಲು ಹೋಗಿದ್ದ ಮೂವರು ಯುವಕರು ನೀರು ಪಾಲಾಗಿದ್ದಾರೆ. Tungabhadra ನದಿಯಲ್ಲಿ ಈಜಲು ಹೋಗಿದ್ದ ಮೂವರು ಸಾವನ್ನಪ್ಪಿದ್ದಾರೆ. ಹಾಸನ ಮೂಲದ ಅಜಿತ್ 20 ವರ್ಷ, ಸಚಿನ್ 20 ವರ್ಷ, ಪ್ರಮೋದ್ 19 ವರ್ಷ. Mantralaya ದಲ್ಲಿ Tungabhadra ನದಿಯ ದಂಡೆಯ ಮೇಲೆ ಮಠ ಇದೆ, Mantralaya ಮಠ ಇದೆ. Tungabhadra ಸ್ನಾನಕ್ಕೆ ಹೋಗ್ತಾರೆ. ಗಂಗಾಪಾನ ತುಂಗಾ ಸ್ನಾನ ಅನ್ನೋದು ಒಂದು ವಾಡಿಕೆ ಇದೆ. ಆದರೆ ಈಜಲು ಹೋಗಿದ್ದಾರೆ, ಯಾಕಂದರೆ ಮಳೆಗಾಲ ತುಂಬಿ ಹರಿತಾ ಇದೆ ನದಿ. ಇಂಥ ಸಂದರ್ಭದಲ್ಲಿ ಈಜಲು ಹೋಗಿದ್ದಾರೆ ಅಜಿತ್, ಸಚಿನ್ ಮತ್ತು ಪ್ರಮೋದ್. ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕೆ ಹೋಗಿದ್ರು. ಹಾಸನದಿಂದ Mantralaya ಕ್ಕೆ ಬಂದಿದ್ರು. 7 ಜನ ಯುವಕರ ತಂಡ ಸ್ನಾನಘಟ್ಟದ ಬಳಿ Tungabhadra ನದಿಯಲ್ಲಿ ಈಜಲು ಹೋಗಿದ್ರು. ಆ ಸಂದರ್ಭದಲ್ಲಿ ದುರಂತ ಸಂಭವಿಸಿದೆ. ನೋಡ್ತಾ ಇದ್ದೀರಿ, ಅವರ ಮೃತದೇಹಗಳನ್ನು ಹುಡುಕಿ ಆಚೆ ಹೊರತೆಗೆಯಲಾಗ್ತಾ ಇದೆ. Tungabhadra ನದಿ ತುಂಬಿ ಹರಿತಾ ಇದೆ. ಯಾವ ಭಾಗದಲ್ಲಿ ಏನಿದೆ, ಯಾವ ಸುಳಿದೆ ಅಂತ ಹೇಳಿ ಅರ್ಥವೇ ಆಗೋದಿಲ್ಲ. ಅತ್ಯಂತ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. Mantralaya ಮಠದ ಹಿಂಭಾಗದಲ್ಲಿರುವಂಥ ಈ ಸ್ನಾನಘಟ್ಟದ ನದಿ ಇದೆಯಲ್ಲ, ಮಳೆಗಾಲ ಬಂದರೆ ರೌದ್ರಾವತಾರ ಇರುತ್ತೆ. ಅನೇಕ ಬಾರಿ ಪ್ರವಾಹ ಬಂದಂಥ ಸಂದರ್ಭದಲ್ಲಿ Mantralaya ಮಠಕ್ಕೂ ಕೂಡ ನೀರು ನುಗ್ಗಿದ್ದ ಉದಾಹರಣೆಗಳಿದ್ದಾವೆ. ಹೀಗಿರುವಾಗ ಹಾಸನದಿಂದ ಬಂದಂಥ ಈ ಯುವಕರಿಗೆ ಆಳ ಅಗಲ ಗೊತ್ತಿಲ್ಲ, ಈಜಾಡಲು ಹೋಗಿ ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ.